Rebel ನಾಯಕ yatnal ಉಚ್ಚಾಟನೆ ಬೆನ್ನಲ್ಲೇ ರಾಜ್ಯ ಬಿಜೆಪಿಯಲ್ಲಿ ನಿಲ್ಲದ ಕಂಪನ. basangouda patil yatnal ಉಚ್ಚಾಟನೆಯ 24 ಗಂಟೆಗಳ ನಂತರ ರಾಜ್ಯ ಬಿಜೆಪಿಯ ಎರಡು ಬಣಗಳ ನಾಯಕರಲ್ಲಿ ತಲ್ಲಣ ತಳಮಳ. ಯತ್ನಾಳ್ ಒಂಟಿಯಲ್ಲ, ನಾವಿದ್ದೇವೆ ಎಂದ ರಮೇಶ್ ಜಾರಕಿಹೊಳಿ. ಯತ್ನಾಳ್ ಬೆನ್ನಿಗೆ ನಿಲ್ಲಲು ರೆಬೆಲ್ಸ್ ನಾಯಕರು ತಯಾರಾಗ್ತಾರ. ಯತ್ನಾಳ್ ಉಚ್ಚಾಟನೆ ಬೆನ್ನಲ್ಲೇ ಹೊಸ ಪ್ರಾದೇಶಿಕ ಪಕ್ಷ ಸ್ಥಾಪನೆಯ ಬಗ್ಗೆ ಚರ್ಚೆ. ಯತ್ನಾಳ್ ಜೊತೆಗಿದ್ದ Kumar Bangarappa, Pratap Simha, Ramesh Jarkiholi, BP Harish, GM Siddesh ಇವರು ಉಚ್ಚಾಟನೆಯಾದ ನಂತರವೂ ಕೂಡ ಯತ್ನಾಳ್ ಜೊತೆಗೆ ನಿಲ್ತಾರ. ಯತ್ನಾಳ್ ಹಿಂದುತ್ವದ ಹೊಸ ಪ್ರಾದೇಶಿಕ ಪಕ್ಷವನ್ನ ಸ್ಥಾಪಿಸ್ತಾರ? ಬಿಜೆಪಿ ಹೈಕಮಾಂಡ್ ವಿರುದ್ಧ ಸೆಡ್ಡು ಹೊಡಿತಾರ basangouda patil yatnal?
ಅಂದ್ರೆ ಪ್ರೆಸ್ ಕಮಿಟಿಗತ್ತಾನೆ. ಯಾಕಂದ್ರೆ ನೀವು ಒಂಟಿ ಆದರೂ ಎಲ್ಲ ಇಲ್ಲ, ನಾವೆಲ್ಲರೂ ಗಟ್ಟಿ. ಅದು yatnal ಬೆನ್ನಿಂದದೆ. yatnal ಪರವಾಗಿ ನಾವೆಲ್ಲ ಮಾತ್ರ ಮನೆ ಒಳಗೊಂದು ಭಾರತೀಯ ಜನತಾ ಪಕ್ಷದ ಮುಂದುವರಿತೀವಿ. ಪ್ರಶ್ನೆ ಎಲ್ಲ ನಾವು ಬಿಜೆಪಿಯಲ್ಲೇ ಇದ್ದು ಬಿಜೆಪಿನ 28ಕ್ಕೆ ಇಲೆಕ್ಷನ್ ಆಗೈತೋ, ಅದಕ್ಕೆ ಮೊದಲು ಆಕೈತೋ. ಮತ್ತು ಭಾರತೀಯ ಜನತಾ ಪಕ್ಷ ರಾಜ್ಯದಲ್ಲಿ 120 ಸೀಟ್ ತರಲಿಕ್ಕೆ ಯಾವ್ದು ಬೇಕೋ ಥರ ನಾವು ದುಡಿತೇವೆ. ಒಂದು ಯಾಕಂದ್ರೆ ಸೂರ್ಯ ಕ್ಷೇತ್ರ ಗ್ರಹಣ ಇರ್ತೈತಿ, ಗ್ರಹಣ 100% ಹೈಕಮಾಂಡ್ 100ಕ್ಕೆ ನಿನ್ನೆ ಮಾತಾಡಿದೆ ನಾ.
ನಂಬಿಕೆ ಇದೆ ಸರ್. ಹೈಕಮಾಂಡ್ ಮೇಲಿನ ಭರವಸೆ ಇದೆಯಾ ಸರ್? ರಿವೋಕ್ ಆಗ್ಬೋದು ಅಂತೇಳಿ, ರಿವೋಕ್ ಆಗ್ಬೋದು ಅಂತೇಳಿ
ರಿವೋಕ್ 100% ರಿವೋಕ್ ಆಕೈತೆ. ನಾನು ಪೂರ್ಣ ವಿಶ್ವಾಸದೆ.
ಸರ್, ಈ
ನಾಳೆ ನಮ್ಮ ಎಲ್ಲ ನಾಯಕರು ನಮ್ಮ ಕುಡ್ಕೊಂಡು ಚರ್ಚೆ ಮಾಡ್ಕೊಂಡು ಮತ್ತೆ ನಾವು ಸೇರ್ತೀವಿ.
ಎಲ್ಲಿ ಸೇರಿದ್ದಾರೆ ಸಭೆಯಲ್ಲಿ?
ಅಲ್ಲಿ ಕುಮಾರ್ ಬಂಗಾರ ಮನೆ ಸೇರ್ಬೋದು. ಅವರೇ ನಾನು ಫೋನ್ ಮಾಡಿದೆ, ಎತ್ತರಿಕಿಲ್ಲ ಮೆಸೇಜ್ ಹಾಕಿದ್ರು. ರಾತ್ರಿ 11 ಗಂಟೆಗೆ ಬತ್ತು ಫೋನು. ಪ್ರಮುಖ ನಾಯಕರು ಟಾಪ್ 10 ಇದ್ದರು, ಅವ್ರದ್ದು ಫೋನ್ ಬಂತು. ನಾವು ಮಾತಾಡಿದೆ. ನಾವು ಹಿಂದಿನ ಹಂಗಾತು ಹಿಂಗೆ ಮಾಡೋದು, ನಾವು ಹಿಂದೆ ಮಾತಾಡೋ ಪ್ರತಿಯೊಂದು ಶಬ್ದಕ್ಕೂ ಇವತ್ತು ನಾವು ಬದ್ಧದನ. ಆತು ಇವತ್ತು ಬೇಡ ಅದು. ನಾವು ಇದೇ ಇಲ್ಲ, ಇವತ್ತು ಯತ್ನಾಳನ್ನು ನಾವು ಹೈಕಮಾಂಡ್ ಮನವಿ ಮಾಡ್ಕೊಂಡು ಈ ಉಚ್ಚಾಟನೆ ಹಿಂದೆ ಬಿಡ್ಕೊಂಡು ಮನವಿ ಮಾಡೋಕೆ ಎಲ್ಲರೂ ಕೂಡ ಮನವಿ ಮಾಡ್ಕೊ.
ಎಲ್ಲ ಒಟ್ಟಿಗೆ ಹೋಗಬೇಕು ಅಂತೇಳಿ ಭಾಳ ಪ್ರಯತ್ನಗಳನ್ನು ನಾನು ಮಾಡಿದ್ದೀನಿ. ನಮ್ಮ ಪಕ್ಷದ ಹಲವಾರು ಹಿರಿಯ ಮುಖಂಡರು ಕೂಡ ಒಟ್ಟಿಗೆ ಹೋಗಬೇಕು, ಎಲ್ಲ ಒಟ್ಟಿಗೆ ಹೋಗಿದ್ದರೆ ಚೆಂದಾಗಿತ್ತು. ಆದರೆ ನಮ್ಮ ಕೇಂದ್ರದ ನಾಯಕರು ಏನು ತೀರ್ಮಾನ ತೆಗೆದುಕೊಂಡಿದ್ದಾರೆ, ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ಬೇಕಾಗ್ತದೆ. ಯಾರು ಕೂಡ ಪಕ್ಷದ ವಿರುದ್ಧವಾಗಿ ಮಾತಾಡುವಂಥದ್ದು ಒಳ್ಳೆಯದಲ್ಲ.
ಪಕ್ಷದ ನಿರ್ಣಯ ನಾನು ಯಾವಾಗಲೂ ಹೇಳ್ತಿದ್ವಿ, ಹೈಕಮಾಂಡೇ ನಿರ್ಣಯ ತಗೊಳ್ತದೆ, ನಾವೆಲ್ಲರೂ ಒಪ್ಕೋಬೇಕಾಗತ್ತೆ ಅಂತ. ಅದನ್ನು ನಾವೆಲ್ಲರೂ ಪಾಲಿಸಿ ಬರುವಂಥ ದಿನಗಳಲ್ಲಿ ಇನ್ನೂ ಯಾವುದೇ ರೀತಿಯ ಪಕ್ಷಕ್ಕೆ ನಷ್ಟ ಆಗದ ರೀತಿಯಲ್ಲಿ ನಾವು ಒಗ್ಗಟ್ಟಿನಿಂದ ಕೆಲಸ ಮಾಡುವಂಥದ್ದು ಅವಶ್ಯಕತೆ ಇದೆ. ಶಿಸ್ತು ಸಮಿತಿ ನಿರ್ಣಯ ತೆಗೆದುಕೊಂಡಿದೆ. ನಮಗೆ ಶಿಸ್ತು ಸಮಿತಿ ನಮಗೇನು ವಿಚಾರಗಳನ್ನು ಹೇಳಿಲ್ಲ, ವರಿಷ್ಠರು ಕೂಡ ವಿಚಾರ ಹೇಳಿಲ್ಲ. ತಿಳ್ಕೊಬೇಕಾಗತ್ತೆ, ಯಾವ ಸ್ಪೆಸಿಫಿಕ್ ಕಾರಣಕ್ಕಾಗಿ ಇದೆ ಅನ್ನೋದನ್ನು ತಿಳ್ಕೊಬೇಕಾಗತ್ತೆ.
ಎಷ್ಟೇ ದೊಡ್ಡವರಾದರೂ ಕೂಡ, ಎಷ್ಟೇ ಒಂದು ದೊಡ್ಡ ಸಮುದಾಯದವರಾದರೂ ಕೂಡ ಡಿಸಿಪ್ಲಿನ್ಗೆ ನಮ್ಮಲ್ಲಿ ಕಾಂಪ್ರಮೈಸ್ ಇಲ್ಲ ಅಂತ ಹೇಳುವಂಥದ್ದನ್ನು ತೋರಿಸಿಕೊಟ್ಟಿದ್ದಾರೆ. ಇದು ಸಾಮಾನ್ಯ ಕಾರ್ಯಕರ್ತನಿಗೆ ಒಂದು ರೀತಿಯಲ್ಲಿ ಆತ್ಮಸ್ಥೈರ್ಯ ತುಂಬಿದೆ. ನಮ್ಮ ಒಟ್ಟಿಗಿದ್ದವರು ಏನೋ ವ್ಯತ್ಯಾಸಗಳಾಗಿದೆ, ಅವರನ್ನು ಸರಿ ಮಾಡಬೇಕು. ಯತ್ನಾಳರನ್ನು ನಾನೇ ಸಸ್ಪೆಂಡ್ ಮಾಡಿದ್ದೆ, ಮತ್ತೆ ತಗೊಂಡಿಲ್ವಾ? ಆದ ಕಾರಣ ಹೊರಗೆ ಹಾಕಿದವರನ್ನು ಎಷ್ಟು ಜನರನ್ನು ತಗೊಂಡಿಲ್ಲ. ಪಂಚಮಶಾಲಿ, ನಾನು ಪಂಚಮಶಾಲಿ ನಾಯಕ ಅಂತ ಹೇಳುವಂಥ ಆ ವ್ಯವಸ್ಥೆಯಲ್ಲಿ ಮುಂದೆ ಹೋಗುವಂಥ ಯತ್ನಾಳರು ಇವತ್ತು ನಮ್ಮ ಪಕ್ಷದಿಂದ ದೂರ ಹೋದಾಗ ಆ ಇಡೀ ಸಮುದಾಯವನ್ನು ಒಟ್ಟಿಗೆ ಸೇರಿಸಿಕೊಳ್ಳಿಕ್ಕೆ ಆಲ್ಟರ್ನೇಟಿವ್ ಹೆಂಗೆ ಮಾಡಬೇಕು ಅಂತ ಹೇಳುವಂಥದ್ರ ಬಗ್ಗೆ ಕೂಡ ಅವರು ಆಲೋಚನೆ ಮಾಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.